ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ನಾಲ್ಕು ವರ್ಷಗಳಿಂದ ಸೊಂಟ, ಕೀಲು ಕುಳಿತ, ನಿತ್ಯಕರ್ಮ ಕೂಡ ಮಾಡಿಕೊಳ್ಳಲಾಗದ ಸ್ಥಿತಿಯಲ್ಲಿ ನಿರ್ಜೀವದಂತಾಗಿದ್ದ ಮಧ್ಯ ವಯಸ್ಸಿನ ಮಹಿಳೆಗೆ ಮರುಜೀವನ ಕಲ್ಪಿಸಿದ ಗುಬ್ಬಿಯ Jayasimha ಆಸ್ಪತ್ರೆಯ ಖ್ಯಾತ ಮೂಳೆ ತಜ್ಞ ಡಾಕ್ಟರ್ ಮುರಳೀಧರ್ ಬಿಎಂ ಯಶಸ್ವಿ ಶಸ್ತ್ರಚಿಕಿತ್ಸೆ ನಡೆಸಿ ರಿಯಾಯಿತಿ ದರದಲ್ಲಿ ಬಡ ಮಹಿಳೆಗೆ ಬದುಕು ಕಟ್ಟಿಕೊಟ್ಟಿದ್ದು ಆರೋಗ್ಯ ಸೇವಾ ಕಾರ್ಯಕ್ಕೆ ಅರ್ಥವನ್ನ ಕಲ್ಪಿಸಿದ್ದಾರೆ. ಶಸ್ತ್ರಚಿಕಿತ್ಸೆಗೆ ಒಳಪಟ್ಟ ಕಮಲಮ್ಮ ತನ್ನ ಸಂತಸ ಹಂಚಿಕೊಂಡು, ವೈದ್ಯೋ ನಾರಾಯಣ ಹರಿ ಎಂಬ ಮಾತು ಅಕ್ಷರಶಃ ಸತ್ಯ. ನಾಲ್ಕು ವರ್ಷ ಹಾಸಿಗೆ ಹಿಡಿದಿದ್ದ ನಾನು ಕಂಡಿದ್ದು ನರಕ ದರ್ಶನ. ಎಲ್ಲಾ ದೊಡ್ಡ ಆಸ್ಪತ್ರೆಗೆ ಭೇಟಿ ಮಾಡಿದ್ರೂ ಕೂಡ ಎಲ್ಲಿಯೂ ಶಸ್ತ್ರಚಿಕಿತ್ಸೆ ಯಶಸ್ವಿ ಬಗ್ಗೆ ಭರವಸೆಯನ್ನ ನೀಡಿರಲಿಲ್ಲ. ಗುಬ್ಬಿಯ Jayasimha ಆಸ್ಪತ್ರೆಯ ಬಗ್ಗೆ ತಿಳಿದು ಬಂದ ನನಗೆ ಪರೀಕ್ಷೆಗೆ ಒಳಪಡಿಸಿ ಯಶಸ್ವಿ ಚಿಕಿತ್ಸೆ ನೀಡುವ ಭರವಸೆಯನ್ನ ನೀಡಿದ್ರು ಅಂತ ಹೇಳಿದ್ದಾರೆ. ಹೇಳಿದಂತೆ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ರಿಯಾಯಿತಿ ದರದಲ್ಲಿ ನಡೆಸಿಕೊಟ್ಟಿದ್ದಾರೆ. ನನಗೆ ಮರುಜೀವನವನ್ನ ಕಲ್ಪಿಸಿದ್ದಾರೆ ಅಂತ ಆಸ್ಪತ್ರೆ ಬಗ್ಗೆ ಹಾಗೂ ಡಾಕ್ಟರ್ ಬಗ್ಗೆ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ. ಈ ಕಾರ್ಯದಲ್ಲಿ doctor Asha R, doctor Haripriya ಹಾಗೂ ಸಿಬ್ಬಂದಿಗಳಾದ ಲೀಲಾವತಿ, ಕಾವ್ಯ, ನವೀನ್, ಬೃಂದಾ ಮತ್ತು ಇತರರು ಉಪಸ್ಥಿತರಿದ್ದರು. ವರದಿ Gubbi Bharat, news twenty six Kannada, Tumakuru.
ನನ್ನ ಹೆಸರು ಕಮಲಮ್ಮ ಅಂತ. ನಾನು ಈಗ ಮೂರು ವರ್ಷದಿಂದ ನನಗೆ ಈ ಜಾಯಿಂಟ್ ಪೇನ್ ಥರ ಶುರುವಾಗಿದ್ದು, ಯಾವ ಡಾಕ್ಟ್ರೀಸು ಯಾವ ಶಾ ಆಸ್ಪತ್ರೆಗಳಲ್ಲೆಲ್ಲ ತೋರಿಸಿರುವ ನನಗೆ ಕಡಿಮೆ ಆಗಲಿಲ್ಲ. ಆಮೇಲೆ ಅವ್ರು ಏನು ಮಾಡೋರು ಅಂದರೆ ಬರೀ ಮೆಡಿಷನ್ನು, ಮಾತ್ರೆ, ಇಂಜೆಕ್ಷನ್ ಇಷ್ಟರಾಗೆ ಬಂದರು ಸರ್. ಮತ್ತೆ ಏನಾಯ್ತಪ್ಪ ಅಂದರೆ ನನಗೆ ನಡೆದಾಡೋಕೆ ಪೂರ್ತಿ ನಡೆದಾಡೋಕೆ ಆಗ್ದಂಗೆ ಆಯಿತು. ಹಂಗಿದ್ರೂ ನಾನು ಈ ಮಾತ್ರೆ ಮೆಡಿಷನ್ ತಗೊಂಡೇ ಇರ್ತಿರ್ಲಿಲ್ಲ, ವಾರಕ್ಕೊಂದ್ಸತಿ ಮೆಡಿಷನ್ ತಗೊಂಡಿವೆ. ಆಮೇಲೆ ಆಮೇಲೆ ಏನಾಯಿತು, ಪೂರ್ತಿ ನಡೆದಾಡೋಕೆ ಆಗ್ದಂಗೆ ಆಗೋಯ್ತು, ನೆಲ ಕೂರ್ಸೋಕೆ ಆಗ್ದಂಗೆ ಆಗೋಯ್ತು. ಮಂಚ ಬೇಕಾಯ್ತು ಮನಿಕಣಕ್ಕೆ, ಊಟ ತಿನ್ನೋಕ್ಕೂ ಮಂಚ ಬೇಕಾಯಿತು. ಆ ಪರಿಸ್ಥಿತಿಲಿ ತಿರ್ಗಾ ಶಾಪಲ್ಲಿ ಡಾಕ್ಟ್ರಿಗೆ ತೋರಿಸ್ತಿದ್ನಲ್ಲ, ಅವರು ಎಕ್ಸ್ರೇ ಮಾಡಿಸಿ ನೋಡಿರು. ಅವಾಗ ನೋಡಿದಾಗ ಎರಡು ಜಾಯಿಂಟಲ್ಲೂ ಬಾಲ್ ಹೋಗಿವೆ, ನೀನು ಆಪ್ರೇಷನ್ ಮಾಡಿಸ್ಕೊಳ್ಳೇಬೇಕು, ಇದು ಓಡಾಡೋಕ್ಕಾಗಲ್ಲ ನೀನು. ನನಗೊಬ್ಬರು ಪರಿಚಯ ಇರೋರು ಗುಬ್ಬಿಲಿ Jayasimha ಆಸ್ಪತ್ರೆ ಮುರಳಿ ಸರ್ ಅಂತ, ಅಲ್ಲಿ ಆಪ್ರೇಷನ್ ಮಾಡ್ತಾರೆ, ಅಲ್ಲಿ ಹೋಗಿ ತೋರ್ಸಮ್ಮ ಅಂತ ಹೇಳಿದ್ರು. ಮತ್ತೆ ಅವ್ರು ಹೇಳಿರಲ್ಲ ಅಂತ ಇಲ್ಲಿಗೆ ಬಂದು ತೋರಿಸ್ದು. ತೋರ್ಸೋದಕ್ಕೆ ಸರು ಎಲ್ಲ ಥರನೂ ಚೆಕಪ್ ಮಾಡಿದ್ರು, ಬ್ಲಡ್ ಚೆಕಪ್ಪು ಮತ್ತು ಇದು ಎಕ್ಸ್ರೇ ಎಲ್ಲ ಚೆಕ್ ಮಾಡಿ ನೋಡಿ ಎಮ್ ಆರ್ ಐಗೆ ಬರೆದ್ರು. ಎಮ್ ಆರ್ ಐಗೆ ಬರೆದು ತಕ್ಷಣ ಮಾಡಿಸ್ಕೊಂಬಂದು ತೋರ್ಸೋದಕ್ಕೆ ಎರಡು ಹೋಗೆ ಕಣಮ್ಮ, ಬಾಲು ಕೊಳ್ತಂಗಾಗಿವೆ ಅಂತ ಹೇಳಿ ಹೇಳಿದರು ಮುರಳಿ ಸರು. ಹೇಳೋದಕ್ಕೆ ತಿರ್ಗಿ ಆಪ್ರೇಷನ್ ಮಾಡಲೇಬೇಕು ಕಣಮ್ಮ, ನೀನು ಓಡಾಡೋಕ್ಕಾಗಲ್ಲ ಅಂತ ಹೇಳಿದರು. ಹೇಳೋದಕ್ಕೆ ತಿರ್ಗ ನಾವು ನಾವು ಮಾಡಿ ಸರ್ ಅಂತ ಹೇಳ್ದೋ. ಅವಾಗ ಇವರು ರೆಡಿ ಮಾಡಿದ್ರು, ನನಗೆ ಕಾಲು ಪೂರ್ತಿ ಜಾಮ್ ಆಗಿಬಿಟ್ಟಿತ್ತು. ಇಲ್ಲಿ ರಿಸರ್ಸು ಮಾಡೋಕ್ಕಾಯ್ತಿರ್ಲಿಲ್ಲ, ಬಾತ್ರೂಮಲ್ಲಿ ಕೂತ್ಕೊಳಕ್ಕೂ ಆಯ್ತಿರ್ಲಿಲ್ಲ, ನಿಂತ್ಕೊಳಕ್ಕೂ ಆಯ್ತಿರ್ಲಿಲ್ಲ. ಎರಡಾಳು ಹಿಂಗೆ ಹಿಡ್ಕೊಂಡು ಎಳ್ಕೊಂಡು ಹೋಗ್ಬೇಕಾಗಿತ್ತು, ನಾನು ಎಳ್ಕೊಂಬಂದು ಕೂರಿಸ್ಬೇಕಾಗಿತ್ತು, ಆ ಥರ ಆಗೋಗಿತ್ತು. ಅವಾಗ ಸರು ಈ ಥರ ಆಪ್ರೇಷನ್ ಮಾಡಿದ್ಮೇಲೆ ಈ ಕಾಲೆಲ್ಲ ಚೆನ್ನಾಗಿ ಆಡಿಸ್ತೀನಿ, ಮಂಡಿ ಮುದುರ್ತೀನಿ, ಆಮೇಲೆ ಬೆಳ್ಳೆಲ್ಲ ಆಡಿಸ್ತೀನಿ, ಎಲ್ಲ ಮಾಡ್ತೀನಿ, ಊಟ ತಿಂತೀನಿ. ಮೊದಲು ಊಟನೂ ತಿನ್ನೋಕ್ಕಾಗ್ತಿರ್ಲಿಲ್ಲ. ಈ ಥರ ಆಗಿ ಇವಾಗ ಸ್ವಲ್ಪ ಬೆಡ್ ರೆಸ್ಟು ಹೇಳಿದ್ರೆ.
ಕೀಲು ಬದಲಾವಣೆ ಸರ್ಜರಿ ಅಂತ ಹೇಳ್ತೀವಿ. ಅಂದ್ರೆ hip replacement surgery, total hip replacement ಅಂದ್ರೆ ಈ ಸಾಕೆಟ್ ಮತ್ತೆ ಬಾಲ್ ಎರಡನ್ನೂ ತೆಗೆದಾಕ್ಬಿಟ್ಟು ಹೊಸದಾಕ್ತೀವಿ. ಈಗ ನಾವು ನಮ್ಮ ಆ ರೋಗಿಗೆ ಮಾಡಿರೋ ಸರ್ಜರಿ ತುಂಬಾ ಹೈಟೆಕ್. ಅಂದ್ರೆ ಈಗ ಪ್ರೆಸೆಂಟ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಏನ್ ಹೈಟೆಕ್ ಸರ್ಜರಿ ಇದೆಯಲ್ಲ, ಯಾಕೆಂದ್ರೆ ರೋಗಿಯ ವಯಸ್ಸು ಬಹಳ ಚಿಕ್ಕದು, ಬರೀ ನಲವತ್ತೆಂಟು ವರ್ಷಗಳು. ಈಗ ನಾವೇನೇ ಇಂಪ್ಲಾಂಟ್ಸ್ ಹಾಕಿದ್ರು ಇಪ್ಪತ್ತೈದರಿಂದ ಮೂವತ್ತು ವರ್ಷ ಬರುತ್ತೆ. ಸೊ ನಾವು ಹಾಕಿರೋದು ಮಿನಿಮಮ್ ಅಟ್ಲೀಸ್ಟ್ ಏನಿಲ್ಲ ಅಂದ್ರೆ ಇಪ್ಪತ್ತೈದು ವರ್ಷ ಸರ್ವಿಸ್ ಕೊಡೋಂಥದ್ದು ಇಂಪ್ಲಾಂಟ್ ಹಾಕಿದೀವಿ. ಮತ್ತೆ ಇದು ವಿಶೇಷತೆ ಏನಪ್ಪಾ ಅಂದ್ರೆ ಆ ಇಂಪ್ಲಾಂಟ್ ಒಳಗಡೆನೆ ಮೂಳೆ ಮತ್ತೆ ಬೆಳ್ಕೊಂಡು ಹೊಸ ರೀತಿಯಲ್ಲಿ ಇನ್ನೂ ಗಟ್ಟಿಗಾಗುತ್ತೆ. ಯಾವುದೇ ರೀತಿ ಸಿಮೆಂಟ್ ನಲ್ಲಿ ಉಪಯೋಗಿಸಿರೋದಿಲ್ಲ. ಸೊ ಸಿಮೆಂಟ್ಲೆಸ್ ಹಿಪ್ ರಿಪ್ಲೇಸ್ಮೆಂಟ್ ಅಂತ ಹೇಳ್ತೀವಿ. ಇದು ಲೇಟೆಸ್ಟ್ ಹೈಟೆಕ್ ಇರೋಂಥದ್ದು. ಅಂತ ಒಂದು ಹೈಟೆಕ್ ಸರ್ಜರಿ ನಮ್ಮ Jayasimha ಆಸ್ಪತ್ರೆಯಲ್ಲಿ ಅತ್ಯುತ್ತಮವಾಗಿ ಯಶಸ್ವಿಯಾಗಿ ಪೂರೈಸಿದ್ದೀವಿ. ಪೇಷಂಟ್ ರೋಗಿ ಕೂಡ ಯಶಸ್ವಿಯಾಗಿ ಚೇತರಿಸಿಕೊಂಡಿದ್ದಾರೆ, ತುಂಬಾ ಗುಣಮುಖರಾಗಿದ್ದಾರೆ. ಪೇಷಂಟ್ ಯಾವುದೇ ರೀತಿ ನೋವಿಲ್ಲದ ರೀತಿ ಸಹಜ ಜೀವನವನ್ನು ನಡೆಸೋದಕ್ಕೆ ಇದು ಸಹಾಯವಾಗಿರುತ್ತದೆ. ಈ ಮುಂಚೆ ರೋಗಿಯು ಅವ್ರಿಗೆ ತುಂಬಾ ಒಂದ ಮಾಡೋಕ್ಕೂ ಕಷ್ಟ ಆಗ್ತಿತ್ತು, ಕೆಲಸ ಮಾಡೋಕ್ಕೂ ಕಷ್ಟ ಆಗ್ತಿತ್ತು, ಕುತ್ಕೊಳ್ಳೋಕ್ಕೂ ಮಲಗೋದಕ್ಕೂ ಹೇಳೋದಕ್ಕೂ ಎಲ್ಲ ರೀತಿ ಕಷ್ಟ ಆಗ್ತಿತ್ತು. ಪೇಷಂಟ್ ನಾಲ್ಕು ವರ್ಷಗಳ ಕಾಲ ಬೆಡ್ ಇಡೋದು ಅಂದ್ರೆ ಹಾಸಿಗೆ ಹಿಡಿದಿದ್ರು. ಈ ಹಾಸಿಗೆ ಹಿಡಿದಂಥ ಪೇಷಂಟ್ ಈಗ ಲವಲವಿಕೆಯಿಂದ ವೀಲ್ ಚೇರ್ ಹೊರಗಡೆ ಓಡಾಡ್ತಾ ಇದ್ದಾರೆ, ಕಾಲುಗಳನ್ನು ಮೂವ್ ಮಾಡ್ತಾ ಇದ್ದಾರೆ. ಆ ಪೇಷಂಟ್ಗೆ ಇನ್ನೊಂದು ಸಮಸ್ಯೆ ಏನಪ್ಪ ಅಂದ್ರೆ ಎರಡು ಕಡೆ ತೊಂದರೆ ಇದೆ. ಈಗ ತುಂಬಾ ಹೆಚ್ಚು ತೊಂದರೆ ಹೆಚ್ಚು ನೋವು ಕೊಡದಿದ್ದಂತ ಒಂದು ಕೀಲನ್ನು ಆಪರೇಷನ್ ಮಾಡಿ ರೆಡಿ ಮಾಡಿದ್ದೀವಿ. ಇನ್ನೊಂದು ತಿಂಗಳ ನಂತರ ಇನ್ನೊಂದು ಕೀಲನ್ನು ರೆಡಿ ಮಾಡಿ ರೆಡಿ ಮಾಡಬೇಕಾಗಿದೆ. ಅದನ್ನು ಟೋಟಲ್ ರಿಪ್ಲೇಸ್ಮೆಂಟ್ ಮಾಡ್ಬಿಟ್ಟು ರೋಗಿಗೆ ಸಂಪೂರ್ಣವಾಗಿ ಸ್ವತಂತ್ರವಾಗಿ ನಡೆದಾಡುವಂತ ಒಂದು ಶಕ್ತಿ, ಒಂದು ಚೈತನ್ಯ ಈ ಆಪರೇಷನ್ ಮೂಲಕ ನಮ್ಮ ಆಸ್ಪತ್ರೆ ಮೂಲಕ ಅವರಿಗೆ ಸಿಗುತ್ತದೆ. ಮುಂದಿನ ದಿನಗಳು ರೋಗಿ ಚೆನ್ನಾಗಿ ಉತ್ತಮವಾಗಿ ಚೇತರಿಕೆಯಾಗಿ ಉತ್ತಮ ಆರೋಗ್ಯವನ್ನು ಪಡೆಯಲಿ ಎಂದು ನಾನು ಆಶಿಸುತ್ತೇನೆ. ಧನ್ಯವಾದ. ಪತ್ರಿಕೆಗಳ ಸುದ್ದಿಗೋಷ್ಠಿ ಕರೆದಂತ ಉದ್ದೇಶ, ಇತ್ತೀಚೆಗೆ Jayasimha ಆಸ್ಪತ್ರೆಯಲ್ಲಿ ಒಂದು ಉತ್ತಮವಾದ ಒಂದು ಕ್ಲಿಷ್ಟಕರವಾದ ಶಸ್ತ್ರಚಿಕಿತ್ಸೆಯನ್ನು ಯಶಸ್ವಿಯಾಗಿ ಪೂರೈಸಿದ್ದೇವೆ. ಸೊ ನಾಳೆ ಆ ಪೇಷಂಟ್ ಡಿಸ್ಚಾರ್ಜ್ ಆಗಿರಂತ ಇತ್ತು. ಸೊ ಪೇಷಂಟ್ ಕಡೆಯಿಂದ ತಮಗೆಲ್ಲ ಒಂದು ಇನ್ಫಾರ್ಮೇಶನ್ ಇರಲಿ, ಯಾವ ಥರ ಪೇಷಂಟ್ ರಿಕವರ್ ಆಗಿದೆ, ಏನಾಗಿದೆ, ನಿಮಗೆಲ್ಲ ಒಂದು ಇರಲಿ ಅಂತ ಪೇಷಂಟ್ನ ಡಿಸ್ಚಾರ್ಜ್ ಮಾಡೋದ್ರಿಂದ ತಮ್ಮನ್ನ ಈ ದಿನ ನಾನು ಪತ್ರಿಕಾಗೋಷ್ಠಿ ಕರೆದಿದ್ದೇನೆ. ಇತ್ತೀಚಿನ ದಿನಗಳಲ್ಲಿ ಕಮಲಮ್ಮ ಎಂಬ ವ್ಯಕ್ತಿ ರೋಗಿಯು ಮಲಸಂದ್ರ ಗ್ರಾಮದಿಂದ ಬಂದಿರುತ್ತಾರೆ. ಈ ಕಮಲಮ್ಮ ಪೇಷಂಟ್ ಏನಾಗಿತ್ತು ಅಂದ್ರೆ, ಮೂಳೆ ಈ ಜಾಗ ಬರುತ್ತೆ, ಹಿಪ್ ಜಾಯಿಂಟ್ ಅಂತ ಏನ್ ಹೇಳ್ತೀವಲ್ಲ, ಈ ಹಿಪ್ ಜಾಯಿಂಟ್ ಅಲ್ಲಿ ಮೂಳೆ ಕೊಳೆತು ಹೋಗಿತ್ತು. ಮೂಳೆ ಕೊಳೆತು ಹೋಗ್ಬಿಟ್ಟು ಈ ಬಾಲ್ ಮತ್ತೆ ಸಾಕೆಟ್ ಏನಿರುತ್ತಲ್ಲ, ಒಂದಕ್ಕೊಂದು ಒಂದು ಪರ್ಟಿಕ್ಯುಲರ್ ಆಂಗಲ್ ಅಲ್ಲಿ ಪೂರಾ ಜಾಮ್ ಆಗುತ್ತೆ. ಜಾಮ್ ಆಗಿ ಅವ್ರಿಗೆ ಯಾವುದೇ ರೀತಿಯಾದ ಒಂದು ಚಲನೆ ಇರಲಿಲ್ಲ, ಸಂಪೂರ್ಣ ಜಾಮ್ ಆಗಿತ್ತು. ಮುಂದಕ್ಕೂ ಆಡ್ಸಂಗಿಲ್ಲ ಕಾಲನ್ನ, ಹಿಂದಕ್ಕೂ ಆಡ್ಸಂಗಿಲ್ಲ, ಒಳಕ್ಕೂ ಕಾಣಂಗಿಲ್ಲ, ಹೊರಗಡೆ ಕಾಣಂಗಿಲ್ಲ. ಒಂದು ಪರ್ಟಿಕ್ಯುಲರ್ ಪೊಸಿಷನ್ ಕೂಡ ಫಿಕ್ಸ್ ಆಗಿತ್ತು. ಜೊತೆಗೆ ಅವ್ರಿಗೆ ಏನಪ್ಪಾ ಅಂದ್ರೆ ರುಮಾಟೆಡ್ ಆರ್ಥೈಟಿಸ್, ಸಂಧಿವಾತ ರೋಗ ಕೂಡ ಅವ್ರಿಗಿತ್ತು. ಸೊ ಜೊತೆಗೆ ಏನಪ್ಪಾ ಅಂದ್ರೆ ಅವ್ರಿಗೆ ಉಸಿರಾಟದ ತೊಂದರೆ ಅಂದ್ರೆ ಹೆಚ್ಚು ಉಸಿರು ತಗೊಳ್ಳೋದು, ಹೆಚ್ಚು ಉಸಿರು ಬಿಡೋದು ಅವರ ಸಮಸ್ಯೆ ಆಗಿತ್ತು. ಸೊ ಹೀಗಾಗಿ ಒಂದು ಕ್ಲಿಷ್ಟಕರವಾದ ಒಂದು ರೋಗಿ ನಮ್ಮ ಆಸ್ಪತ್ರೆಗೆ ಬಂದಾಗ ನಾವು ಸಂಪೂರ್ಣವಾಗಿ ಎಲ್ಲ ಪರೀಕ್ಷೆ ಮಾಡಿ, ಸಂಪೂರ್ಣ ವಿಚಾರ ಎಲ್ಲ ಪರೀಕ್ಷೆ ಮಾಡಿ ಎಲ್ಲ ನೋಡಿದ್ವು. ಸೊ ನೋಡಿದಾಗ ಪೇಷಂಟ್ಗೆ ಸಾಕೆಟ್ ಬಹಳ ಚಿಕ್ಕದಿತ್ತು, ಬಾಲ್ ಬಹಳ ಚಿಕ್ಕದಿತ್ತು, ಪೂರ ಅಂಟ್ಕೊಂಡಿತ್ತು, ಯಾವುದೇ ರೀತಿಯ ಒಂದು ಚಲನೆ ಆಗ್ತಾ ಇರಲಿಲ್ಲ. ಅದು ಪ್ಲಾನ್ ಮಾಡಿ ನೋಡಿದಾಗ ಇದು ಬಹಳ ಒಂದಂತ ತುಂಬಾ ಕ್ಲಿಷ್ಟಕರವಾದ ಶಸ್ತ್ರಚಿಕಿತ್ಸೆ. ಇದಕ್ಕೆ ತುಂಬಾ ಒಂದು ಸೂಕ್ಷ್ಮವಾದ ಒಂದು ವಿಧಾನದಲ್ಲಿ ಆಪರೇಷನ್ ಮಾಡಬೇಕಂತ ಮನಗಂಡು ನಾವು ಎಲ್ಲ ರೀತಿಯ ಪೂರ್ವಭಾವಿ ಸಿದ್ಧತೆಯನ್ನು ನಡೆಸಿಕೊಂಡು, ಅಂದ್ರೆ ಆಸ್ಪತ್ರೆ ಆಪರೇಷನ್ ಬೇಕಾದ ಬ್ಲಡ್ ರೆಡಿ ಮಾಡಿಕೊಂಡು, ನಂತರ ಸೂಕ್ತವಾದ ಇಂಪ್ಲಾಂಟ್ ಯಾವ ಸೆಟ್ ಆಗುತ್ತೆ ಅವರಿಗೆ, ಯಾವ ಸೂಕ್ತವಾಗಿ ಮೆಜರ್ಮೆಂಟ್ ಎಲ್ಲ ತಗೊಂಡು ಸೂಕ್ತವಾದ ರೀತಿಯಲ್ಲಿ ಒಂದು ಇಂಪ್ಲಾಂಟ್ಸ್ ಎಲ್ಲ ತರಿಸಿ, ಸೊ ನಮ್ಮಲ್ಲಿ ಹೈಟೆಕ್ ಆಸ್ಪತ್ರೆ ಆಪರೇಷನ್ ಥಿಯೇಟರ್ ಇದೆ. ಆಪರೇಷನ್ ಥಿಯೇಟರ್ ಎಲ್ಲ ರೀತಿ ಸುಸಜ್ಜಿತವಾಗಿ ಎಲ್ಲ ಶುಭ್ರಗೊಳಿಸಿ, ಫ್ಯೂಮಿಗೇಷನ್ ಮಾಡಿ, ಮತ್ತೆ ಐಸಿಯುನೆಲ್ಲ ಫ್ಯೂಮಿಗೇಷನ್ ಮಾಡಿ, ಸೂಕ್ತ ಮುಂದಾಲೋಚನೆ ತಗೊಂಡು ಒಂದು ಯಶಸ್ವಿಯಾದ ಸರ್ಜರಿಯನ್ನು ನಡೆಸಿದ್ದೇವೆ. ಸರ್ಜರಿ ಸಂಪೂರ್ಣವಾಗಿ ಯಶಸ್ವಿಯಾಗಿದ್ದು, ರೋಗಿ ಸಂಪೂರ್ಣವಾಗಿ ಯಾವುದೇ ರೀತಿಯ ನೋವಿಲ್ಲದಲೇ ಸಂಪೂರ್ಣ ಕಾಲನ್ನು ಎಲ್ಲ ರೀತಿಯಲ್ಲಿ ಚಲಿಸುವಂತಹ ಒಂದು ಪರಿಸ್ಥಿತಿಯಲ್ಲಿ ರೋಗಿ ಇರುತ್ತಾರೆ. ರೋಗಿಯು ಸಂಪೂರ್ಣವಾಗಿ ಗುಣಮುಖರಾಗಿದ್ದು, ರೋಗಿಯು ಮಂದಹಾಸದಿಂದ ಇಲ್ಲಿ ದೊರೆತಂಥ ಚಿಕಿತ್ಸೆಯನ್ನು ಬಹಳ ನೆಮ್ಮದಿಯಿಂದ ಮತ್ತು ಖುಷಿಯಿಂದ ಒಪ್ಪಿಕೊಂಡು ಯಶಸ್ವಿಯಾಗಿದ್ದರಿಂದ ನಮಗೆಲ್ಲ ಧನ್ಯವಾದ ತಿಳಿಸುತ್ತಾರೆ. ಧನ್ಯವಾದಗಳು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.